ಜಿಂಗ್ ಚಕ ಜಿಂಗ್ ಚಕ. ಇದೇ ಮಾರೆ ನಮ್ಮ ಟಾಪಿಕ್, ಮಲೆನಾಡು ವೆದರ್ ವ್ಯೂ ಕಾಫಿ. ಚಂದ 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 ಚಂದ, ಬಾರಿ ಚಂದ ಅಲ್ವಾ? ಹೌದು, ಎಕ್ಸ್ಟ್ರಾಡಿನರಿ ಪರ್ಫೆಕ್ಟ್ ಓಕೆ ವ್ಯೂ ಅದು. ಲೊಕೇಶನ್ ರೀಚ್ ಆಯಿತು. ನಾವು ಕಾಫಿ ಕುಡಿಯೋ ಮುಂಚೆ ಇವರಿಗೆ ತಿಂಡಿ ತಿನ್ನಿಸುವ ಹಾಗೆ ಆಯಿತು. ಒಂದು ಲೋಡ್ ಈ ಥರ ಕ್ಯೂಟ್ನೆಸ್ ಫೇಸ್ ತಂದು ನಮ್ಮ ಮುಂದೆ ನಿಂತರೆ ಎಂತ ಮಾಡೋದು? ಐಸ್ ಥರ ಕರಗಿದ್ದು ನಾವು. ಮತ್ತು ನಮ್ಮ ಕುಟುಂಬಕ್ಕೆ ಶ್ವಾನಗಳು ಯಾವಾಗಲೂ ವೀಕ್ನೆಸ್ಗಳು. ಹೋದರೆ 10 ರೂಪಾಯಿ, in return infinity love, self satisfaction. ಮೋಟಿವೇಶನ್ಗೆ ಮಣ್ಣಾಕುವ, ವಿಷಯಕ್ಕೆ ಬರುವ. ನಮ್ಮ ಅಣ್ಣ ಬಾಂಡಿನ ಪರಿಚಯದ ಒಂದು ಭಟ್ರ ಹೋಟೆಲ್ ಇದು, ಸಕಲೇಶ್ಪುರದ ನ್ಯೂ ಅಲಂಕಾರ ಅಂತ. ನೋಡಿ ಆ ವ್ಯೂ, ವಿಂಟೇಜ್ ಎನ್ವೈರ್ನ್ಮೆಂಟ್, ಆಹಾ ಆಹಾ ಅಂತ ಹೇಳಲಿಕ್ಕಾಗಲಿಲ್ಲ. ಯಾಕಂತ ಹೇಳಿದರೆ ಮಲೆನಾಡು ಮಾತ್ರ ಎಕ್ಸ್ಪ್ಲೇನ್ ಮಾಡಿದ್ದು, ಇನ್ನು ಕಾಫಿ ಉಂಟಲ್ಲ. ಇಲ್ಲಿ ಮಂಗಳೂರು ಬನ್ಸ್ ಮತ್ತು ಫಿಲ್ಟರ್ ಕಾಫಿ ಸ್ಪೆಷಲ್ ಅಂತೆ. ಮಂಗಳೂರು ಬನ್ಸ್ ಬಂತು, ಯಮ್ಮಿ, ಬಿಸಿ ಬಿಸಿ ಮಂಗಳೂರು ಬನ್ಸ್. ಆಮೇಲೆ ನಮ್ಮ ಮೇನ್ ಕ್ಯಾರೆಕ್ಟರ್ ಕಾಫಿ ಕೂಡ ಬಂತು. Sorry, filter coffee, authentic filter coffee ಅಂತ ಹೇಳಿದರೆ ಇದೆ. ಆಹಾ, ಈಗ ಕಂಪ್ಲೀಟ್ ಆಯಿತು ನೋಡಿ. ಮತ್ತೆ ಗೋಳಿ ಬಜೆ ಬಂತು, ಅದು ಬೋನಸ್ ಆಯಿತಾ. ಮತ್ತೆ ಭಟ್ರಲ್ಲಿ ಪಟ್ಟಂಗ್ ಹೊಡೆದಾಯ್ತು. ಭಟ್ರ ಅಂತ ಹೇಳಿದರೆ ಜನಿವಾರ ತೋರಿಸಿ ಕಚ್ಚೆ ಕಟ್ಟಿ ಗೋಳಿ ಬಜೆ ಎಣ್ಣೆಗೆ ಬಿಡುವ ವಿಂಟೇಜ್ ಭಟ್ರಲ್ಲ ಆಯ್ತಾ. ಇವರು ಮಾಡರ್ನ್ ಭಟ್ರು, ಸ್ಮಾರ್ಟ್ ಹ್ಯಾಂಡ್ಸಮ್ ಆರ್ಕೆಸ್ಟ್ರಾ ಸಿಂಗರ್ ಅಂತೆ. ಒಳ್ಳೆ ಪಾಸಿಟಿವ್ ಜನ. He has a pleasant smile on his face actually. ಅವರ ಸ್ಮೈಲ್ ಮಾತಿಂದ ಮನಸ್ಸು ಪಾಸಿಟಿವ್, ಬನ್ಸು ಗೋಳಿ ಬಜೆ ಕಾಫಿಯಿಂದ ಹೊಟ್ಟೆ ಪಾಸಿಟಿವ್, ಮತ್ತು ಅಲ್ಲಿದ್ದು ನೇಚರ್ ಯಾವಾಗಲಿಂದಲೋ ಪಾಸಿಟಿವ್. ಇನ್ನು ನನಗೆ ರಿಟರ್ನ್ ಟ್ರಾವೆಲ್ ಮಾಡುವಾಗ window seat, music and beautiful view outside. ನನ್ನ ತಲೆ ಮೇಲೆ ಪಾಸಿಟಿವ್ದು ವೈಬ್ ಗೋಣಿ ಚೀಲನೇ ಉಂಟು ಮಾರ್ರೆ. ಹಾಗಾದರೆ ಓಕೆಡಾ, ಬೈ.